Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ಹೊರಗಡೆ ಹೋಗಿ ಊಟ ಮಾಡ್ತೀರಾ ಅಲ್ವಾ, ಅಂದರೆ ಹೋಟೆಲ್ ಮತ್ತು ಎಲ್ಲಾದರೂ ಮದುವೆ ಫಂಕ್ಷನ್ಸಲ್ಲಿ, ಎಲ್ಲಾದರೂ ಅಕೇಶನ್ಸಲ್ಲಿ, ಯಾರಾದರೂ ರಿಲೇಷನ್ಸ್ ಮನೆಯಲ್ಲಿ, ಎಲ್ಲೋ ಒಟ್ಟಿನಲ್ಲಿ ಮನೆ ಬಿಟ್ಟು ಹೊರಗಡೆ ನೀವು ನಿಮ್ಮ ಕೈಯಿಂದ ಮಾಡಿರೋ ಅಡುಗೆ ಬಿಟ್ಟು ಬೇರೆ ಕಡೆ ಔಟ್ಸೈಡ್ ಫುಡ್ಸ್ ಆಗಿರ್ಬೋದು, ರೋಡ್ ಸೈಡ್ ಫುಡ್ಸ್ ಆಗಿರ್ಬೋದು, ಎಲ್ಲೇ ಆಗಲಿ ನೀವು ಊಟ ಮಾಡ್ತಿದ್ದೀರಾ ಅಂದರೆ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಅಂದರೆ ಕ್ಲೀನಾಗಿ ನೀಟಾಗಿ ಶುಚಿತ್ವದ ಬಗ್ಗೆ ನಾನು ಮಾತಾಡ್ತಿಲ್ಲ, ಅದು ಆಲ್ಮೋಸ್ಟಾಗಿ ನೀವು ಅದನ್ನು ನೋಡೇ ತಿನ್ನೋದು. ಸೊ ನೀಟಾಗಿ ಕ್ಲೀನಾಗಿ ಮಾಡಿದಾರಾ ಅಂತ ನೋಡಿ ತಿಂದೇ ತಿಂತೀರಾ. ಆದರೆ ಒಳಾರ್ಥಗಳು ನಿಮಗೆ ಅಷ್ಟೊಂದು ಇಲ್ಲಿವರೆಗೂ ತುಂಬ ಅನುಭವ ಇಲ್ಲದೇ ಇರೋರಿಗೆ ಗೊತ್ತಾಗಲ್ಲ. ಕೈಮದ್ದು ಅನ್ನೋದನ್ನು ಪ್ರಯೋಗ ಮಾಡಿಬಿಟ್ರು ಅಂದರೆ ಆರೋಗ್ಯ ತುಂಬಾ ಹದಗೆಡುತ್ತೆ. ಇದನ್ನು ಒಂದು ರೀತಿ ಸ್ಲೋ ಪಾಯ್ಸನ್ ಅಂತ ಕೂಡ ಹೇಳ್ತಾರೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಇಲ್ಲ ಯೂಟ್ಯೂಬ್ಸಲ್ಲಿ ಸಿಕ್ಕಾಪಟ್ಟೆ ವೀಡಿಯೋಸ್ ಇದೆ. ನಾನೇ ಯಾಕೆ ಓನಾಗಿ ಹೋಗಿ ನಾನು ತೆಗೆಸ್ಕೊಂಡು ಬಂದು ಅದು ಕಟ್ ಮಾಡಿ ಹೇಗಿರುತ್ತೆ ಕೈಮದ್ದು, ನಮ್ಮ ಹೊಟ್ಟೆಗೆ ಸೇರಿದ್ರೆ ಅದು ಏನೇನೆಲ್ಲ ಮಾಡುತ್ತೆ ಅನ್ನೋದ್ರ ಬಗ್ಗೆ ಕೂಡ ವೀಡಿಯೋನ ಪೋಸ್ಟ್ ಮಾಡಿದ್ದೀನಿ. ತುಂಬ ಜನ ಅದನ್ನು ನೋಡಿ ಕೂಡ ಹೌದು ಇದು ನಿಜ, ನಾನು ಕೂಡ ಹೋಗಿ ತೆಗೆಸ್ಕೊಂಡು ಬಂದಿದ್ದೀನಿ ಅಂತ ಕೂಡ ನನಗೆ ಕಮೆಂಟ್ ಮಾಡಿದ್ದಾರೆ. ಸ್ಪೆಷಲ್ ಆಗಿ ಪ್ರೆಗ್ನೆನ್ಸಿಯಲ್ಲಿರುವಾಗ ಅದು ಆ ಥರ ನಮಗೆ ಆ ಒಂದು ಕೈಮದ್ದು ಅನ್ನೋದೇನಾದರೂ ಸೇರಿಬಿಡ್ತು ಅಂತಂದರೆ ಆ ವಾಮಿಟ್, ಸೊ ಪದೇ ಪದೇ ಸಿಕ್ಕಾಗೋದು, ಹುಷಾರಿಲ್ದಂಗೆ ಆಗೋದು, ಮತ್ತು ಯಾವಾಗಲೂ ಅಷ್ಟೇ ಒಂದು ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ, ಯಾವುದಕ್ಕೂ ಒಂದು ಪಾಸಿಟಿವಿಟಿ ಇರೋದಿಲ್ಲ. ಸೊ ಹಾಗಾಗಿ ನೀವೇನಾದರೂ ಒಂದು ವೇಳೆ ಹೊರಗಡೆ ಹೋಗಿ ಆ ಥರ ಊಟಗಳನ್ನ ಮಾಡ್ತೀರಾ ಅಂತಂದರೆ ಏಲಕ್ಕಿಯನ್ನು ಯಾವಾಗಲೂ ಕ್ಯಾರಿ ಮಾಡಿ. ಸೊ ನಮಗೆ ಹೊರಗಡೆನ ಊಟ ಮಾಡೇ ಮಾಡ್ತೀವಿ, ಈ ಇಲಿ ಪಿಚ್ಕೆ ಅಂತನೋ ಇಲ್ಲ ಏನಾದರೂ ಪ್ರಾಣಿಗಳ ಡಸ್ಟ್, ಅಂದರೆ ಈ ಬಲ್ಲಿ ಅಂತೀವಲ್ಲ ಅದರದ್ದು ಅದೇನಾದರೂ ಒಂದು ವೇಳೆ ಮಲವಿಸರ್ಜನೆ ಮಾಡಿದರೆ ಅಂಥವೆಲ್ಲ ಊಟದಲ್ಲಿ ಸೇರಿದಾಗ ನಮಗೆ ಒಂದು ರೀತಿ ಸೊ ಸ್ಲೋ ಪಾಯ್ಸ್ನಿಂಗ್ ಥರ, ಅಂದರೆ ಹೊಟ್ಟೆಯಲ್ಲಿ ಬಂದು ಒಂಥರ ಪಾಯ್ಸ್ನಿಂಗ್ ಥರ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಈ ರೀತಿ ಮದ್ದು ಅನ್ನೋದನ್ನೇನಾದರೂ ಹಾಕಿದ್ರು ಅಂದರೆ ಆರೋಗ್ಯ ಹದಗೆಡುತ್ತೆ. ಸೊ ಅದಕ್ಕೋಸ್ಕರ ಯಾರನ್ನೂ ನಂಬೇಡಿ, ನಾನು ಎಲ್ಲರನ್ನೂ ಬ್ಲೇಮ್ ಮಾಡಿ ಹೇಳ್ತಿಲ್ಲ. ಮಾಡೋರು ಇದ್ದಾರೆ, ಒಳ್ಳೆಯವರಿದ್ದರೆ ಕೆಟ್ಟವರು ಇರ್ತಾರೆ. ಸೊ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಒಂದು ವೇಳೆ ಎಲ್ಲಾದರೂ ಹೊರಗಡೆ ಊಟ ಮಾಡ್ತೀರಾ ಅಂದರೆ ಯಾಕೆ ರಿಸ್ಕು, ಸುಮ್ಮನೆ ನಿಮ್ಮ ಒಂದು ಏನು ಕ್ಯಾರಿ ಬ್ಯಾಗ್ ಇದೆ ಅದರಲ್ಲಿ ಏಲಕ್ಕಿ ಪಾಕೆಟ್ಸನ್ನು ಹಾಕಿಟ್ಕೊಳ್ಳಿ. ಎಲ್ಲಾದರೂ ಊಟ ಮಾಡಿದ್ರೆ ಜಸ್ಟ್ ಒಂದು ಏಲಕ್ಕಿಯನ್ನು ಅಗದ್ಬಿಟ್ಟು ಅದನ್ನು ನುಂಗ್ಬಿಡಿ. ಸೊ ಈ ರೀತಿ ಮಾಡುವಾಗ ನಿಮ್ಗೇನಾದರೂ ಒಂದು ವೇಳೆ ಆ ರೀತಿ ಆ ಥರ ಹಾಕಿದ್ದಾರೆ ಕೈಮದ್ದು ಅಂದರೆ ಅದರ ಶಕ್ತಿ ಇಲ್ದಂಗೆ ಆಗೋಗುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನು ಈ ಒಂದು ಕೈಮದ್ದನ್ನು ತೆಗೆಯೋರೇ ಹೇಳದಂಥ ಟಿಪ್ ಇದು. ಸೊ ಹಾಗಾಗಿ ಎಲ್ಲೇ ತಿನ್ನಿ, ಹೊರಗಡೆ ಮನೆ ಬಿಟ್ಟು ನೀವು ಹೊರಗಡೆ ಎಲ್ಲಾದರೂ ತಿನ್ನಿ, ಒಂದು ಏಲಕ್ಕಿಯನ್ನು ಬಾಯಲ್ಲಿ ಹಾಕ್ಕೊಂಡು ತಿನ್ಬಿಡಿ. ಸೊ ಇದರಿಂದ ನಿಮಗೆ ಜೀರ್ಣನೂ ಚೆನ್ನಾಗಾಗುತ್ತೆ. ಒಂದು ವೇಳೆ ಏನಾದರೂ ನೀವೆಲ್ಲಾದರೂ ಊಟ ಮಾಡಿದ್ದೀರಾ ಅಂತಂದರೆ ಅದರಿಂದ ಏನಾದರೂ ತೊಂದರೆ ಆಗೋ ಥರ ಇತ್ತು ಅಂದರೆ ಅದು ಕೂಡ ಪ್ರಿವೆಂಟ್ ಆಗುತ್ತೆ. ಸೊ ಇದು ಪ್ರೆಗ್ನೆಂಟಲ್ಲಿರೋರು ಮಾತ್ರ ಅಲ್ಲ, ಎಲ್ಲರೂ ಮಾಡಬೇಕು. ಸೊ ಇದನ್ನು ನಾನು ನಿಮಗೆ ಹೇಳ್ತಿದ್ದೀನಿ ಒಂದು ಅವೇರ್ನೆಸ್ ಆಗಿ. ಸೊ ಇದು ಕೆಲವ್ರು ನಂಬಲ್ಲ, ಇದೆಲ್ಲ ಸುಳ್ಳು ಆ ಥರ ಎಲ್ಲ ಅಂತಾರೆ, ಬಟ್ ಇದು ನಾನು ನಂಬ್ತೀನಿ. ಸೊ ಇದು ನನಗಾಗಿದೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ತುಂಬ ಜನ ಆ ವಿಡಿಯೋ ನೋಡಿ ತುಂಬ ಜನ ಬಂದು ಕಮೆಂಟ್ ಮಾಡಿದ್ದಾರೆ ನನಗೆ, ಅಕ್ಕ ಈ ಥರ ಆಗಿತ್ತು, ನಾನು ಕೂಡ ತೆಗೆಸ್ಕೊಂಡು ಬಂದೆ ಅಂತ. ಸೊ ಪ್ರೆಗ್ನೆನ್ಸಿಯಲ್ಲಿ ರಿಸ್ಕ್ಗಳನ್ನು ಮಾಡ್ಕೋಬೇಡಿ. ಹೊರಗಡೆ ಒಂದು ವೇಳೆ ತಿನ್ನೋ ಅಭ್ಯಾಸ ಇತ್ತು ಅಂದರೆ, ಇಲ್ಲ ಎಲ್ಲಾದರೂ ಊಟ ಮಾಡಿದ್ದೀರಾ ಅಂತಂದರೆ ಒಂದು ಏಲಕ್ಕಿ ತಿನ್ನೋದು ಬಂದು ತುಂಬಾ ಒಳ್ಳೆಯದು. ಸೊ ಇದು ಬಂದು ನಿಮಗೆ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ, ಬ್ಯಾಡ್ ಬ್ರೀದ್ ಇಂಥವೆಲ್ಲ ಹೋಗುತ್ತೆ, ಮೈಂಡ್ ಫ್ರೆಶ್ ಆಗಿರುತ್ತೆ, ಸೊ ನೆಮ್ಮದಿಯಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ. ಇದನ್ನು ವೀಡಿಯೋನ ತಪ್ಪಾಗಿ ತಿಳ್ಕೊಬೇಡಿ, ಒಂದು ಅವೇರ್ನೆಸ್ಗೋಸ್ಕರ ನಾನು ವೀಡಿಯೋನ ಪೋಸ್ಟ್ ಮಾಡಿದ್ದೀನಿ. Take care, bye.